ಮಾಸ್ಟರ್ಬೇಷನ್ ಮಾಡೋದ್ರಿಂದ ಸೆಕ್ಷುವಲ್ ರೇಷಿಯೋ ಕಮ್ಮಿ ಆಗ್ಬಿಡುತ್ತಾ ಅಂತ, ಆ ಸ್ಟ್ರೆಂತ್ ಕಮ್ಮಿ ಆಗುತ್ತಾ?
ರಿಪೀಟೆಡ್ ಆಗಿ ಮಾಡಿದರೆ ಆಗ್ಬೋದು.
ಓಕೆ, ಬಟ್ ಮಾಡೋದು ಕೂಡ ಏನೋ ಸಮಸ್ಯೆ ಇಲ್ಲ, ಬಟ್ ರಿಪೀಟೆಡ್ ಆಗಿ ಎವ್ರಿ ಡೇ ಅದು ಬೇಡ ಅನ್ನೋ ಥರ ಅಷ್ಟೇ.
ಹ್ಞೂ See, every day even if you have sex, your sperm count will go ಅಲ್ಲ, ಗೋ ಡೌನ್.
ಓಕೆ, ಲೈಂಗಿಕ ಕ್ರಿಯೆ ಆದಮೇಲೆ ಅವಳು ಮಾಸ್ಟರ್ಬೇಟ್ ಮಾಡ್ಕೊತಾಳೆ. ಹೆಣ್ಮಕ್ಳಲ್ಲೂ ಕೂಡ ಮಾಸ್ಟರ್ಬೇಷನ್ ಲೈಂಗಿಕ ಕ್ರಿಯೆ ಆದಮೇಲೂ ಕೂಡ ಮಾಡೋದಿದ್ದೀರಾ, ಸೊ ಅದೆಷ್ಟು ಮಟ್ಟಿಗೆ ಸರಿ? ಅದು
ಹಂಗಿತ್ತಂದರೆ ಅವರು ಅವಳಿಗೆ ಕೇಳಬೇಕು, ನಿಂಗೇನು ಇಷ್ಟ ಅಂತ.
ಹ್ಞೂ ಕೇಳಿಲ್ಲ.
ಕೇಳಿದಾರಾ? ಕೇಳ ಕೇಳಿ. ಅದನ್ನೇನು ಹೇಳ್ತಾ ಇದ್ದೀನಿ, see, you need to have a compatibility with your partner.
ಹ್ಞೂ ಹ್ಞೂ Yes, first.
ನೀವು ಮಾತಾಡ್ಕೋಬೇಕು. ಉಳ್ದಿದ್ದೆಲ್ಲ ಮಾತಾಡ್ತೀರ ತಾನೆ?
ಹ್ಞೂ ಹ್ಞೂ
ಸ್ಯಾಲ್ರಿ ಬಗ್ಗೆ ಮಾತಾಡ್ತೀರಾ, ಜಾತಕದ ಬಗ್ಗೆ ಮಾತಾಡ್ತೀರಾ, ಆಸ್ತಿ ಅಂತಸ್ತು, ಹೀರೋ ಹೀರೋಯಿನ್ನು, ಸಾಂಗು, ಫೋನು ಕ ಎಲ್ಲ ಮಾತಾಡ್ತೀರಾ.
ಕರೆಕ್ಟ್. ಹ್ಞೂ ಹ್ಞೂ
ಹಂಗಿದ್ದಾಗ ಇದ್ರ ಬಗ್ಗೆ ಮಾತಾಡ್ಲಿಕ್ಕೆ ಏನು ಏನಕ್ಕೆ ಮುಜುಗರ?
ಓಪನ್ ಆಗಿ ಮುಕ್ತವಾಗಿ ಮಾತಾಡಿದ್ರೆ ಮಾತ್ರ ಇದಕ್ಕೆಲ್ಲ ಬಗೆಹರಿಯುತ್ತೆ.
ಹೌದು. See, most of the time sexual dissatisfaction or this thing ಯಾವಾಗ ಬರುತ್ತೆ?
ಹೌದು.
When you are not compatible.
ಹ್ಞೂ
If you are free with your partner, if you can talk freely with your partner that I will like it if you do it in certain way, or I will like it if it is like this ಅಂತ you express yourself ಅಲ್ಲ. ಅವಾಗ ಮಾತಾಡ್ದಾಗ್ಲೇ ತಾನೇ ಎದುರುಗಡೆ ಇರೋ ವ್ಯಕ್ತಿ ಗೊತ್ತಾಗುತ್ತೆ ಏನು ಇಷ್ಟ ಏನು ಇಷ್ಟ ಇಲ್ಲ ಅಂತಂದು. Smoking and alcohol also affects your erection and your sexual libido.
okay Okay even sexual libido ಅಂತ ಬಂದಾಗ ಈ ತುಂಬ ಕುಡ್ದವ್ರು ಹೇಳ್ತಾರೆ, ಕುಡಿದ್ಬಿಟ್ಟು ಸಿಕ್ಕಾಪಟ್ಟೆ ಮೇಲ್ ಮೇಲ್ ಬಿದ್ಬಿಟ್ರು ಅಂತ. ಕುಡ್ದಾಗಲೇ ಜಾಸ್ತಿ ಬರುತ್ತಾ ಅದು ಅಂತ. ಈಗ ನೀವು ಹೇಳಿದ್ರೆ ಅದು ಎಫೆಕ್ಟು ಅಂತ ಹೇಳಿದ್ರೆ.
ಇಲ್ಲ, ಕುಡ್ದಾಗ ಏನಾಗುತ್ತೆ ಅಂತಂದರೆ you lose your inhibitions.
Hmm hmm
Hmm that also plays a role when you when you do any
hmm hmm ಯಾಕಂದ್ರೆ ಜಾಸ್ತಿ ಕುಡ್ದವರು, ಈ ಎಣ್ಣೆ ಹೊಡೆದವರು ಜಾಸ್ತಿ ಆತ್ಮ ಇದು ರೇಪ್ ಮಾಡೋದಕ್ಕೆ ಮುಂದೆ ಹಾಕ್ತಾರೆ. ಅಂದ್ರೆ ಆ ಟೈಮ್ನಲ್ಲಿ ಕುಡ್ದನೆ ಜಾಸ್ತಿ ಅದು ನಮಗೆ ಟೆಂಪ್ಟ್ ಆಗುತ್ತಾ ಅಂತ.
ಟೆಂಪ್ಟ್ ಆಗುತ್ತೆ ಅಂತ ಅನ್ನೋದಕ್ಕಿಂತ ಏನಾಗುತ್ತೆ, when you do any sort of intoxication, ಹ್ಞೂ ಅದು ಆಲ್ಕೋಹಾಲ್ ಇರ್ಬೋದು ಅಥವಾ ಡ್ರಗ್ಸ್ ಇರ್ಬೋದು ಅಥವಾ ಕ್ಯಾನಬೀಸ್ ಆರ್ ವೀಡ್ ಇರ್ಬೋದು, ಏನಾಗುತ್ತೆ ನಿಮ್ಮದು ಇನಿಬಿಷನ್ ಹೋಗ್ಬಿಡುತ್ತೆ.
ಹ್ಮ್ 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 ಹ್ಮ್
ಯಾಕ್ ಯಾಕಂದರೆ you are intoxicated, you are under the influence of a substance.
ಹ್ಮ್ Okay.
ಹ್ಞೂ ಈಗ ನಾರ್ಮಲ್ ಆಗಿ ಮನುಷ್ಯ ಯಾವುದೇ ಇದರಲ್ಲಿ ಇಲ್ಲ ಅಂತಂತಂದಾಗ ಆಡ್ತಾರ?
ಹಾಂ ಓಕೆ, ಆಡಲ್ಲ, ಕರೆಕ್ಟ್.
ಆ ಥರ ಆಡಲ್ಲ, ಕರೆಕ್ಟಾ?
ಹ್ಞೂ
So when you lose your inhibitions, all those things come up and you express yourself.
Okay, ಅಲ್ಲ ಡ್ರಿಂಕ್ಸ್ ಮಾಡೋದ್ರಿಂದ ಅದು ಕಡಿಮೆ ಆಗುತ್ತೆ ಅಂತ ಹೇಳಿದಲ್ಲ, ಈಗ ಡ್ರಿಂಕ್ಸ್ ಮಾಡಿ ಜಾಸ್ತಿ ಅತ್ಯಾಚಾರ ಮಾಡಿದ ಜಾಸ್ತಿ ಈಗ ಉದಾಹರಣೆಗಳಿವೆ.
ಅಂದರೆ it will it will affect your ಒಂದು ಒಬ್ರೊಬ್ರಿಗೆ ಆಗ್ಬೋದು. ಈಗ ನೋಡಿ, ಶುಗರ್ ಇರೋರಿಗೆ ಎಲ್ಲ ಶುಗರ್ ಪೇಷಂಟ್ಗಳಿಗೂ ಎರೆಕ್ಟೈಲ್ ಡಿಸ್ಫಂಕ್ಷನ್ ಆಗುತ್ತೆ ಅಂತ ಇರುತ್ತಾ? ಆ ಥರ ಇರಲ್ಲ, ಸ್ವಲ್ಪ ಜನಕ್ಕಾಗುತ್ತೆ.
ಇಲ್ಲ. ಹ್ಞೂ ಹ್ಞೂ
Smoking also affects.
ನನ್ನ ಹುಡುಗಿಗೆ ನಾನು ಸ್ಯಾಟಿಸ್ಫ್ಯಾಕ್ಷನ್ ಮಾಡ್ಲಿಕ್ಕೆ ಸಾಧ್ಯ, ನಂದು ಇಷ್ಟೇ ಉದ್ದ ಇದೆ, ಇಷ್ಟೇ ದಪ್ಪ ಇದೆ, ಬಟ್ ಆ ವಿಡಿಯೋದಲ್ಲಿ ಅಲ್ಲಿ ನೋಡಿದೆ ಅಲ್ಲಿ ಅಷ್ಟು ದೊಡ್ಡದಾಗಿತ್ತು, ದಪ್ಪ ಆಯಿತು, ಈ ಥರದ್ದೆಲ್ಲ ಕಂಪೇರ್ ಮಾಡೋಕೆ ಶುರು ಮಾಡಿದಾಗ.
Every race or every ethnic background has their own genetical ಇದು. ಹ್ಞೂ ಈಗ ಆಫ್ರಿಕಾದವರು ಅಷ್ಟು ಯಾಕೆ ಕರ್ಗಿದ್ದಾರೆ, ನಾನು ಯಾಕೆ ಅಷ್ಟು ಕರ್ಗಿಲ್ಲ?
ಹ್ಞೂ ಕರೆಕ್ಟ್.
ಇಲ್ಲ ಅಂತಂದರೆ ಅಮೆರಿಕಾದವರು ಅಷ್ಟು ಬೆಳಗಿದ್ದಾರೆ, ನಾನು ಯಾಕೆ ಅಷ್ಟು ಬೆಳಗಿಲ್ಲ ಅನ್ನೋ ವಿಚಾರ ಬರಲ್ಲ.
ಅಲ್ಲಿನ
ಯಾಕಂತಂದರೆ ಆ ಜೀನ್ಸ್ ಆ ಥರ ಇದೆ. ಹ್ಞೂ ಒಂದು.
ಓಕೆ ಹಾಂ
And size does not matter.
Matter.
Size does not matter. It is how you do it. And before, as I said, sex is not just a physical act. It is a mental and emotional act.
Hmm Yes.
Mm. So you need to be first compatible with your partner and also with your own self.
Hmm Own self.
Mm. So ಅದಕ್ಕೇನಂದ್ರೆ, see, sexual well-being or sexual wellness or sexual health is physical, mental, emotional and social well-being with your own sexuality. It can it can be heterosexual or, or homosexual.
Okay.
You need to be compatible with your own sexuality.
Correct.
ಯಾವಾಗ ನೀವು ನಿಮ್ಮಲ್ಲೇ ಕಂಪ್ಯಾಟಬಲ್ ಇಲ್ಲ, ನೀವು ಇನ್ನೊಬ್ರ ಜೊತೆ ಹೇಗೆ ಕಂಪ್ಯಾಟಬಲ್ ಆಗಕ್ಕೆ ಸಾಧ್ಯ? ಒಂದು.
Hmm
And you need to talk and also know what is right, what is wrong ಅಂತಂತಂತಂದ್ಬಿಟ್ಟು.
hmm
You are indulging in a sexual activity ಅಂತಂತಂದರೆ, indulge in it with responsible. When I say with responsibility, I say to practice safe sex. And if you are indulging with multiple partners ಅಂತಂತಂದರೆ, get yourself tested regularly.
hmm
ಅದು ಸೆಕ್ಷುವಲ್ ಡಿಸೀಸಸ್ ಅಂದ ತಕ್ಷಣ ಬರೀ ಹೆಚ್ ಐ ವಿ ಅಥವಾ ಇದು ಇರಬೇಕಂತೇನಿಲ್ಲ. ಸಮ್ಟೈಮ್ಸ್ ಏನಾದರೂ ಗೊನೋರಿಯಾ ಆಗಿರ್ಬೋದು, ಇಲ್ಲಾಂದರೆ ಕ್ಲೈಮೀಡಿಯಾ ಆಗಿರ್ಬೋದು, ಇಲ್ಲ ಅಂತಂದರೆ ಹೆಣ್ಮಕ್ಳಲ್ಲಿ ವೈಟ್ ಡಿಸ್ಚಾರ್ಜ್ ಅಂತ ಆಗಿರ್ಬೋದು. There can be so many things to it. So ಆ ಥರ ಡೌಟ್ ಇದ್ದಾಗ you need to go and see a doctor, or when you are in doubt with your own self that ನಾನು ಈ ಥರ I indulged in act, I don't know, ನಂಗೆ ಏನಾದರೂ ಕಾಯಿಲೆ ಬಂದಿದೆಯಾ ಅಂತಂತಂದು.
hmm hmm hmm
So go see a doctor and test yourself regularly.
okay.
Practice.